Vijayanagara ಜಿಲ್ಲೆ ಕೊಟ್ಟೂರಿನಲ್ಲಿ ಮಳೆಯಿಂದ ಅವಾಂತರವಾಗಿದೆ. ಮಳೆಗೆ ಸಂಪೂರ್ಣ ಜಲಾವೃತವಾಯಿತು ಕೊಟ್ಟೂರು ಬಸ್ ನಿಲ್ದಾಣ. ಬಸ್ ನಿಲ್ದಾಣದಿಂದ ಹೊರಬರೋದಕ್ಕೂ ತಾಯಿ ಮಗು ಪರದಾಡಿದ್ದಾರೆ. ಬಸ್ ನಿಲ್ದಾಣದ ಬಳಿಯ ದೊಡ್ಡ ಚರಂಡಿ ತುಂಬಿದ ಮಳೆ ನೀರಿನಲ್ಲಿ, ಚರಂಡಿ ನೀರಿನಲ್ಲಿ ಆಯತಪ್ಪಿ ಬಿದ್ದರು ತಾಯಿ ಮತ್ತು ಮಗು. ತಾಯಿ ಮಗುವಿನ ಪರದಾಟದ ವಿಡಿಯೋ ವೈರಲ್ ಆಗಿದೆ. ಬಸ್ ನಿಲ್ದಾಣದ ಅವ್ಯವಸ್ಥೆಯ ಬಗ್ಗೆ ಅಧಿಕಾರಿಗಳು ಕೇರ್ ಮಾಡ್ತಿಲ್ಲ. ಬಲಿಗೆ ಬಾಯಿ ತೆರೆದ ಒಳಚರಂಡಿಯನ್ನ ಮುಚ್ಚದ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. Vijayanagara ಜಿಲ್ಲೆ ಕೊಟ್ಟೂರಿನಲ್ಲಿ ನಡೆದ ಘಟನೆ ಇದು. ನೋಡ್ತಿದ್ದಂತೆ ಮಳೆಯಿಂದಾಗಿ ಅವಾಂತರ ಆಗಿದೆ. ಚರಂಡಿಯ ನೀರಿನಲ್ಲಿ ಆಯತಪ್ಪಿ ಬಿದ್ದು ಬಿಟ್ರು ತಾಯಿ ಮಗು ಇಬ್ರು ಕೂಡ. ಬಲಿಗೆ ಬಾಯಿ ತೆರೆದಿವೆ ಒಳಚರಂಡಿ, ಅದನ್ನ ಮುಚ್ತಾ ಇಲ್ಲ ಅಧಿಕಾರಿಗಳು. ಬಸ್ ನಿಲ್ದಾಣದ ಬಳಿಯ ದೊಡ್ಡ ಚರಂಡಿ ತುಂಬಿದೆ ಮಳೆ ನೀರಿನಿಂದಾಗಿ. ಆದ್ರೂ ಅಧಿಕಾರಿಗಳು ಕೇರ್ ಮಾಡ್ತಿಲ್ಲ. ದೃಶ್ಯಗಳು ನೋಡ್ತಾ ಇದ್ದೀವಿ, ಬರ್ತಾ ಇದ್ದಾರೆ. ಸಂಪೂರ್ಣ ಜಲಾವೃತವಾಗ್ಬಿಟ್ಟಿದೆ, ನೀರು ತುಂಬ ಹೋಗಿದೆ, ಕಾಣಿಸ್ಲೇ ಇಲ್ಲ. ಬಲಿಗೆ ಬಾಯಿ ತೆರೆದಂತಹ ಒಳಚರಂಡಿಯಲ್ಲಿ ಬಿದ್ದು ಬಿಡ್ತಾರೆ. ತಾಯಿ ಮಗು ಪರದಾಡಿದ್ದಾರೆ. ಸ್ಥಳೀಯ ಆಡಳಿತ ಏನು ವ್ಯವಸ್ಥೆಯನ್ನೇ ಮಾಡ್ತಿಲ್ಲ. ಅನಾಹುತ ಆಗೋವರೆಗೂ ಕೂಡ ಕಾಯ್ತಾರಾ ಅಂತ ದೃಶ್ಯಗಳು ನೋಡ್ತಾ ಇದೀವಿ. ಇದು ಬಸ್ ನಿಲ್ದಾಣ ಅಂತ ಹೇಳೋದಕ್ಕೆ ಸಾಧ್ಯನಾ ಹೇಳಿ? ಜನ ಪರದಾಡ್ತಾ ಇದ್ದಾರೆ ಒಂದ್ ಕಡೆ ಇನ್ನೊಂದ್ ಕಡೆ ದಾಟೋದಕ್ಕೆ. ಆ ಕೊಳಚೆ ನೀರಿನಲ್ಲೇ ಸಾಗ್ಬೇಕಾದಂತ ಪರಿಸ್ಥಿತಿ. ಎಲ್ಲಿದೆ ರಸ್ತೆ ಅಂತಲೇ ಗೋಚರವಾಗಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ತಾಯಿ ಮಗು ಪರದಾಡಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. Vijayanagara ಜಿಲ್ಲೆ ಕೊಟ್ಟೂರಿನಲ್ಲಿ ಬಸ್ ನಿಲ್ದಾಣದಲ್ಲಿ ಆಗಿರುವಂತಹ ಅವ್ಯವಸ್ಥೆ ಇದು. ಅಲ್ಲಿಂದ ಹೊರಬರೋದಕ್ಕೆ ಜನ ಪರದಾಡುವಂತಹ ಪರಿಸ್ಥಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.